ಅಚ್ಚಲು ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ನೂತನ ಅಧ್ಯಕ್ಷರಾಗಿ ಟಿ ಎನ್. ಲೋಕೇಶ್ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಅಚ್ಚಲು ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ಹಿಂದಿನ ಅಧ್ಯಕ್ಷರಾಗಿದ್ದ ಕೆ. ಸುರೇಶ್ ರವರು ಅನಾರೋಗ್ಯದ ಕಾರಣ ಸ್ಥಾನಕ್ಕೆ ರಾಜೀನಾಮೆ ನೀಡಿದ್ದು, ತೆರವಾಗಿದ್ದ ಅಧ್ಯಕ್ಷ ಸ್ಥಾನಕ್ಕೆ ಚುನಾವಣೆ ನಡೆದಿದೆ. ಮುಖ್ಯ ಚುನಾವಣಾಧಿಕಾರಿಗಳಾದ ಆಶಾ, ಬಿಡಿಸಿಸಿ ಬ್ಯಾಂಕ್ ಮೇಲ್ವಿಚಾರಕರಾದ ಆನಂದ್ ಮತ್ತು ಅಚ್ಚಲು ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ವಿಜಯಕುಮಾರ್ ಯಾದವ್ ರವರ ಸಮ್ಮುಖದಲ್ಲಿ ಚುನಾವಣಾ ಪ್ರಕ್ರಿಯೆ ನಡೆಸಿದರು. ಚುನಾವಣೆಯಲ್ಲಿ ಟಿ ಎನ್. ಲೋಕೇಶ್ ಒಬ್ಬರೇ ನಾಮಪತ್ರ ಸಲ್ಲಿಸಿದ್ದರಿಂದ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಚುನಾವಣೆಯಲ್ಲಿ ಸದಸ್ಯರುಗಳಾದ ಶಶಿಕಲಾ ಬೆಟ್ಟೇಗೌಡ, ಎಂ ಸಿ. ನಿಂಗೇಗೌಡ, ಜುಬೇರ್ ಶರೀಫ್, ಅಭಿನಂದನ್ ಕುಮಾರ್, ಸವಿತಾ ಜಯರಾಮ್, ಎಂ ಜಿ. ನಾಗೇಶ್, ರಮೇಶ್, ವರದರಾಜು, ಸಿದ್ದರಾಜು, ವೆಂಕಟೇಶ್ ಮತ್ತು ಮೇಲ್ವಿಚಾರಕರಾದ ಯೋಗೇಶ್, ಬಿಡಿಸಿಸಿ ಬ್ಯಾಂಕ್ ಅಧ್ಯಕ್ಷರಾದ ವಿಜಯದೇವ್, ರಂಗಸ್ವಾಮಿ ಮುಂತಾದವರು ಉಪಸ್ಥಿತರಿದ್ದರು.
ಇದ್ದು ನಮ್ಮ ಡಿ.ಕೆ. ಶಿವಕುಮಾರ್ ಸಾಹೇಬರು ಮತ್ತು ಡಿ.ಕೆ. ಸುರೇಶ್ ಅವರು, ನಮ್ಮ ಮುಖಂಡರು ವಿಜಯದೇವು, ಕೃಷ್ಣಪ್ಪ ಎಲ್ಲರೂ ಸೇರಿ ಇವತ್ತು ನಮ್ಮ ಲೋಕೇಶ್ಗೆ ಒಂದು ಅವಕಾಶ ಮಾಡಿಕೊಟ್ಟಿದ್ದಾರೆ. ಇನ್ನೂ ಒಂದು ಅವಧಿ ಇದೆ. ಎಷ್ಟು ಮೂರು ಜನಕ್ಕೆ ಅವಕಾಶ ಇತ್ತು, ಒಂದು ಅವಧಿ ಇರಲಿ, ಸುಮಾರು ಅವಧಿ ಇದೆ. ಈಗ ಪ್ರೆಸೆಂಟಾಗಿ ನಮ್ಮ ಲೋಕೇಶನ್ನ ನಮ್ಮ ಅಧ್ಯಕ್ಷರಾಗಿ ಆಯ್ಕೆ ಮಾಡಿದ್ದಾರೆ.
ಸಹಕಾರ ಸಂಘದ ಅಧ್ಯಕ್ಷನಾಗಿ ನನ್ನನ್ನು ಆಯ್ಕೆ ಮಾಡಿದ್ರು. ನನಗೆ ಏನೋ ಕಾರಣಾಂತರದಿಂದ ಅನಾರೋಗ್ಯ ಕಾರಣದಿಂದ ನಾನು ರಾಜೀನಾಮೆ ಕೊಟ್ಟಿದ್ದೆ. ಆ ಕಾರಣದಿಂದ ನಮ್ಮ ಸಾಹೇಬರು ಡಿ.ಕೆ. ಶಿವಕುಮಾರ್ ಸಾಹೇಬರು ಮತ್ತು ಡಿ.ಕೆ. ಸುರೇಶ್ ಸಾಹೇಬರು ನಮ್ಮ ವಿಜಯದೇವು ಹಾಗೂ ಕೃಷ್ಣಪ್ಪ ಅವರ ಮುಖಂಡತ್ವದಲ್ಲಿ ಯಾರಾದ್ರೂ ಒಬ್ಬರನ್ನ ಆಯ್ಕೆ ಮಾಡಿ ಅಂತ ಹೇಳಿದಾಗ, ನಮ್ಮ ಪಕ್ಷದವರೇ ಆಗಿ, ನಮ್ಮವರೇ ಆಗಿ, ನಮ್ಮ ತೋಟಳ್ಳಿ ನಾರಾಯಣಗೌಡರು ಮಗ ನಮ್ಮ ಲೋಕೇಶ್ ಅವ್ರನ್ನ ಆಯ್ಕೆ ಮಾಡಿ ಹಾಗೂ ಬೆಟ್ಟೇಗೌಡರು ಹೆಂಡತಿ ಅದನ್ನು ಉಪಾಧ್ಯಕ್ಷರಾಗಿ ಕಂಟಿನ್ಯೂ ಮಾಡಿ, ಇವತ್ತಿನ ದಿನ ಎಲೆಕ್ಷನ್ ಆಗಿ ವಿರೋಧವಾಗಿ ಆಯ್ಕೆ ಮಾಡಿ ಇವತ್ತು ಈ ದಿನ ಮಾಡಿಕೊಡ್ತೀವಿ.
ಈ ಒಂದು ಕೃಷಿ ಪತ್ತಿನ ಸಹಕಾರ ಸಂಘದ ಅಧ್ಯಕ್ಷರಾಗಿ ತೋಟಳ್ಳಿ ನಾರಾಯಣಗೌಡರ ಮಗ ಲೋಕೇಶ್ ಅವ್ರನ್ನ ಮತ್ತು ಉಪಾಧ್ಯಕ್ಷರಾಗಿ ಶಶಿಕಲಾ ಬೆಟ್ಟೇಗೌಡರನ್ನ ಆಯ್ಕೆ ಮಾಡಿದ್ದಾರೆ. ಡಿ.ಕೆ. ಶಿವಕುಮಾರ್ ಅವರು, ಡಿ.ಕೆ. ಸುರೇಶ್ ಅವರು ಮತ್ತು ಎಂ.ಡಿ. ವಿಜಯದೇವರವರು ಮತ್ತು ತೋಟಳ್ಳಿ ರಂಗಣ್ಣವರು, ಸುರೇಶ್ ಅಣ್ಣವರು ಮತ್ತು ನಮ್ಮ ದೊಡ್ಡಹಳ್ಳಿ ಕೃಷ್ಣಪ್ಪರು ಎಲ್ಲರೂ ಸೇರಿ ಈ ಒಂದು ಸಂಘನ ಯಶಸ್ವಿಯಾಗಿ ನಡೆಸ್ಕೊಂಡು ಹೋಗಿ ಅಂತೇಳಿ ಇವರೆಲ್ಲರೂ ಆಶೀರ್ವಾದ ಮಾಡಿದ್ದಾರೆ. ಈ ಒಂದು ಸಹಕಾರ ಸಂಘಕ್ಕೆ ಒಳ್ಳೆಯ ಹೆಸರು ತರಬೇಕು ಅಧ್ಯಕ್ಷರು, ಉಪಾಧ್ಯಕ್ಷರು ಅಂತೇಳಿ ನಾನು ಕೇಳ್ಕೊಳ್ತಾ ಇದ್ದೀನಿ.
ಮಾತಾಡಲ್ಲ.
ಅಚ್ಚಲು ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘದ ಕಾರ್ಯದರ್ಶಿಯಾಗಿ ಉತ್ತಮವಾದಂತಹ ಆಡಳಿತ ನಡೆದಿದ್ದು, ಸಂಘಕ್ಕೆ ಉತ್ತಮವಾದಂತಹ ಲಾಭದಾಯಕವಾಗಿ ಸಂಘ ಕಾರ್ಯನಿರ್ವಹಿಸುತ್ತಿದ್ದು, ಇದಕ್ಕೆ ಹೆಚ್ಚು ಹೆಚ್ಚು ಅನುದಾನ ಮಾಡಿಕೊಟ್ಟಂಥ ಕನಕಪುರದ ಬಿಡಿಸಿಸಿ ಬ್ಯಾಂಕ್ನ ಅಧ್ಯಕ್ಷರಾದಂಥ ವಿಜಯದೇವ್ ಅವರಿಗೆ ಮೊಟ್ಟ ಮೊದಲ ಬಾರಿಗೆ ಧನ್ಯವಾದಗಳನ್ನು ಅರ್ಪಿಸುತ್ತಾ, ಮತ್ತು ಹಿಂದೆ ನಮ್ಮ ಸಂಘದಲ್ಲಿ ಅಧ್ಯಕ್ಷರಾಗಿ ನಮ್ಮನ್ನು ಯಾವುದೇ ತೊಂದರೆಗಳೇ ಬಂದರೂ, ಸಮಸ್ಯೆಗಳು ಬಂದರೂ ಅದನ್ನು ಯಾವುದೋ ಮುಂಚೂಣಿಗೆ ತರದಂತೆ ಸಹಕರಿಸಿದಂತಹ ನಮ್ಮ ಕರಿಯಪ್ಪ ಅವರ ಮಗ ಕೆ ಸುರೇಶ್ ಅವರಿಗೂ ಸಹ ಈ ಒಂದು ಕಾರ್ಯಕ್ರಮದ ಧನ್ಯವಾದಗಳನ್ನು ಹೇಳ್ತಾ, ಮತ್ತು ನೂತನವಾಗಿ ಆಯ್ಕೆಯಾಗಿರುವಂತಹ ತೋಟಳ್ಳಿಯ ಲೋಕೇಶ್ ಅಣ್ಣನವರಿಗೆ ಈ ಒಂದು ಸಂಘಕ್ಕೆ ಆತ್ಮೀಯವಾದಂಥ ಸ್ವಾಗತವನ್ನು ಕೋರ್ತಾ ಇದ್ದೀನಿ ಒಬ್ಬ ಕಾರ್ಯದರ್ಶಿಯಾಗಿ. ಮತ್ತು ನಮ್ಮ ನೆಚ್ಚಿನ ಬೊಮ್ಮನಹಳ್ಳಿ ಬೆಟ್ಟೇಗೌಡರ ಒಬ್ಬರು ಧರ್ಮಪತ್ನಿ ಶಶಿಕಲಾ ಬೆಟ್ಟೇಗೌಡರವರು, ಅವರ ಒಂದು ಆಳ್ವಿಕೆಯು ಸಹ ಒಂದು ಒಂದು ಕಾರ್ಯಕ್ರಮದ ರೂಪುರೇಷೆಯು ಸಹ ಬಹಳ ಉತ್ತಮವಾಗಿದ್ದು, ಅವರಿಗೂ ಸಹ ಈ ಒಂದು ಕಾರ್ಯಕ್ರಮದಲ್ಲಿ ಸ್ವಾಗತವನ್ನು, ಧನ್ಯವಾದಗಳನ್ನು ಹೇಳ್ತೀನಿ. ಮತ್ತು ಇದೇ ರೀತಿ ಹೊಸ ಅಧ್ಯಕ್ಷರಾಗಿರುವಂತಹ ಲೋಕೇಶ್ ಅಣ್ಣನವರು ನಮಗೂ ಉತ್ತಮವಾಗಿ ಕಾರ್ಯನಿರ್ವಹಿಸೋದಕ್ಕೆ ಶಕ್ತಿಯುತವಾಗಿರಲಿ ಅಂತ ಹೇಳಿ ನಾನು ಎರಡು ಮಾತು ಮುಗಿಸ್ತೀನಿ. ಧನ್ಯವಾದಗಳು.
ಕೃಷಿ ಪತ್ತಿನ ಸಹಕಾರ ಸೊಸೈಟಿ ಅಧ್ಯಕ್ಷರಾಗಿ ನಮ್ಮ ತೋಟಳ್ಳಿ ಲೋಕೇಶ್ ಅವರು ಆಯ್ಕೆಯಾಗಿದ್ದಾರೆ. ಹಾಗೆ ಉಪಾಧ್ಯಕ್ಷರಾಗಿ ಶಶಿಕಲಾ ಬೆಟ್ಟೇಗೌಡರು ಆಯ್ಕೆಯಾಗಿದ್ದಾರೆ. ಈ ಸೊಸೈಟಿಯನ್ನು ಉನ್ನತ ಸ್ಥಾನಕ್ಕೆ ಚೆನ್ನಾಗಿ ಬೆಳೆಸಿ ಅದನ್ನು ಯಶಸ್ವಿಗೊಳಿಸಬೇಕು ಅಂತ ಹೇಳಿ ನಾನೊಂದು ಆಶಯಿಸ್ತೀನಿ. ನಮಸ್ಕಾರ.